ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮೆಲ್ಲ ಮುಖಪುಟದ ಮುತ್ತುರತ್ನಗಳೇ, ಇವತ್ತು 26/4/2024 ಶುಕ್ರವಾರ, ಪವಿತ್ರವಾದಂಥ ದಿನ, ಮಲೆ ಮಹಾದೇಶ್ವರನ ವಾರ, ಮಂಜುನಾಥನ ವಾರ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ಪವಿತ್ರವಾದಂಥ ಇವತ್ತಿನ ಪುಣ್ಯ ದಿನದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಮತದಾನ ನಡೀತಿದೆ. ಈ ಮತದಾನಕ್ಕೆ ಮುಖ್ಯವಾದಂಥ ಆ ಸಾರಥಿ ಡಾಕ್ಟರ್ BR Ambedkar ಅವರ ಮಾರ್ಗದರ್ಶನದಲ್ಲಿ ಅವರು ಕಷ್ಟಪಟ್ಟು ತಂದಂಥ ಮತದಾನದ ಹಕ್ಕು, ನಮ್ಮ ಓಟು ನಮ್ಮ ಹಕ್ಕು ಅಂತ ಏನು ಕಷ್ಟಪಟ್ಟು ಸಂವಿಧಾನವನ್ನು ತಂದಿದ್ದಾರೆ. ಈ ಸಂವಿಧಾನದ ನೇತೃತ್ವದಲ್ಲಿ ನಡೆಯುವುದೇ ನಮ್ಮ ನಿಮ್ಮೆಲ್ಲರ ದೇಶದ ಹಿತಕ್ಕಾಗಿ ನಡೆಯುವ ಮತದಾನ. ಈ ಮತದಾನವನ್ನ, ಈ ಓಟನ್ನ ನಿಮ್ಮ ಮಕ್ಕಳ ರೀತಿ, ನೀವು ಜನ್ಮ ಕೊಟ್ಟಂತ ಮಕ್ಕಳ ರೀತಿ, ನಿಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳ ರೀತಿ, ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೋತೀರೋ, ನಿಮ್ಮ ಮಕ್ಕಳನ್ನ ನೀವು ಯಾವ ರೀತಿ ಪೋಷಿಸ್ತೀರೋ ಅದೇ ರೀತಿ ನಿಮ್ಮ ಅಮೂಲ್ಯವಾದಂಥ ಮತವನ್ನ ಪೋಷಿಸಬೇಕು. ಇವತ್ತು ಈ ದಿನ ನಮ್ಮ ನಿಮ್ಮೆಲ್ಲರಿಗೂ ಪ್ರಶ್ನೆ ಮಾಡುವ ದಿನ. ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ನಮ್ಮ ಆಳುವ ಪ್ರಧಾನಮಂತ್ರಿಗಳ ತನಕ ನೇರ ದಿಟ್ಟ ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ, ನ್ಯಾಯದ ಪರ ಪ್ರಶ್ನೆ ಮಾಡಕ್ಕಿರುವ ಹಕ್ಕು ನಮ್ಮ ಓಟು, ನಮ್ಮ ಹಕ್ಕು. ಈ ಹಕ್ಕಿನ ಅಡಿಯಲ್ಲಿ ಇವತ್ತು ನಡೆಯುವಂತ ಈ ಅಮೂಲ್ಯವಾದಂತ ಮತದಾನಕ್ಕೆ ಯಾರು ಒಳ್ಳೆಯವರು, ಯಾರು ನಮ್ಮ ನಿಮ್ಮೆಲ್ಲರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ, ಈ ನೆಲ ಜಲ ಭಾಷೆಗೆ ಯಾರು ಜವಾಬ್ದಾರಿ ತಗ ನಿರ್ವಹಿಸ್ತಾ ಇದ್ದಾರೆ, ಕೆರೆ ಕಟ್ಟೆಗಳ ಬಗ್ಗೆ ಯಾರು ಗಮನ ಹರಿಸ್ತಾ ಇದ್ದಾರೆ, ಪ್ರಕೃತಿ ಬಗ್ಗೆ ಯಾರು ಚಿಂತನೆ ಮಾಡ್ತಾ ಇದ್ದಾರೆ, ಪರಿಸರದ ಬಗ್ಗೆ ಯಾರು ಕಾಳಜಿ ವಹಿಸ್ತಾ ಇದ್ದಾರೆ, ಈ ನಾಡಿನ ಉಳಿವಿನ ಬಗ್ಗೆ ಎಲ್ಲಾ ಸಮುದಾಯದ ಮತದಾರ ಬಂಧುಗಳನ್ನು ಒಗ್ಗೂಡಿಸಿ ನಾವೆಲ್ಲರೂ ಕನ್ನಡಾಂಬೆಯ ಮಕ್ಕಳು ಅಂತ ಒಂದು ಸಂದೇಶವನ್ನು ರವಾನೆ ಮಾಡಿ ಜನಸೇವೆ ಮಾಡುವಂತ ಜನನಾಯಕರನ್ನ ನಿಮ್ಮ ಅಮೂಲ್ಯವಾದಂಥ ಮತವನ್ನು ನೀಡಿ ಆಯ್ಕೆ ಮಾಡ್ಕೋಬೇಕು ಮತದಾರ ಪ್ರಭುಗಳೇ. ಯಾರು ಜಾತಿ ವಿರೋಧಿ, ಯಾರು ಕನ್ನಡ ವಿರೋಧಿ, ಯಾರು ಪಕ್ಷ ವಿರೋಧಿ, ಯಾರು ಭ್ರಷ್ಟಾಚಾರಿ, ಈ ಅವಿವೇಕಿ ರಾಜಕಾರಣಿಗಳನ್ನ ಕಾಲಿಂದ ಒದ್ದು ಕ್ಯಾಕರ್ಸಿ ಹೋಗುದು ನಿಮ್ಮ ಅಮೂಲ್ಯವಾದಂಥ ಮತವನ್ನ ತಿರಸ್ಕಾರ ಮಾಡುವುದರ ಮೂಲಕ ನಿಮ್ಮ ಮತವನ್ನ ಚಲಾಯಿಸಬೇಕಾಗಿದೆ. ಯೋಚನೆ ಮಾಡಿ ಮತದಾರ ಬಂಧುಗಳೇ, ಇವತ್ತು ಪವಿತ್ರವಾದಂಥ ದಿನ, ನಮ್ಮ ಅಮೂಲ್ಯವಾದಂಥ ಮತವನ್ನ ಯಾರ ಕೈಯಿಂದಲೂ ತಡೆಯಲು ಸಾಧ್ಯವಿಲ್ಲ.
ಆದ್ದರಿಂದ ನಿಮ್ಮ ಅಮೂಲ್ಯವಾದಂಥ ಮತವನ್ನ ನಿಮಗೆ ಗೌರವ ಕೊಡುವಂತಹ ಜನಪ್ರತಿನಿಧಿಗಳಿಗೆ, ನಿಮ್ಮನ್ನು ಗೌರವಿಸುವಂತ, ಈ ನಾಡನ್ನ ಗೌರವಿಸುವಂತ, ಉತ್ತಮವಾದಂಥ ಕೆಲಸ ಮಾಡಿ ಗುರುತಿಸಿಕೊಳ್ತಕ್ಕಂಥ ಜನಪ್ರತಿನಿಧಿಗಳಿಗೆ ನಿಮ್ಮ ಅಮೂಲ್ಯವಾದಂಥ ಮತವನ್ನ ನೀಡಬೇಕಾಗಿದೆ. ಮತದಾರ ಬಂಧುಗಳೇ, ನೀವು ಮತದಾನದ ಕಚೇರಿಗೆ ಹೋಗಿ ನೀವು ಮತದಾನ ಮಾಡುವಂತ ಸಂದರ್ಭದಲ್ಲಿ ಯಾರಿಗೂ ಪ್ರಶ್ನೆ ಮಾಡುವ ಹಕ್ಕಿಲ್ಲ ನಿಮ್ಮನ್ನ. ಇಂಥ ಪವಿತ್ರವಾದಂಥ ಕಠಿಣವಾದಂಥ ಕಾನೂನನ್ನ ನಮ್ಮ ನಿಮ್ಮೆಲ್ಲರ ಧೀಮಂತ ನಾಯಕ ಡಾಕ್ಟರ್ BR Ambedkar ಅವರು ನಮಗೆ ಹಕ್ಕನ್ನ ತಂದುಕೊಟ್ಟಿದ್ದಾರೆ. ಬಹಳ ಕಷ್ಟಪಟ್ಟಿದ್ದಾರೆ. ಎಷ್ಟೋ ದಿನಗಳ ಕಾಲ ಹಸಿವಿನಿಂದ, ಮಳೆಯಲ್ಲಿ ನೆನೆಯುತ್ತಾ, ಗಾಳಿಯಲ್ಲಿ, ಚಳಿಯಲ್ಲಿ, ಬಿಸಿಲಲ್ಲಿ ಒಣಗುತ್ತಾ, ಕಷ್ಟ ಸುಖಗಳ ನಡುವೆ ಬೆರೆತು ನಮ್ಮ ನಾಡಿಗೆ, ಈ ದೇಶಕ್ಕೆ ಸಂವಿಧಾನವನ್ನ ತಂದುಕೊಟ್ಟಿದ್ದಾರೆ. ಆ ಸಂವಿಧಾನವನ್ನ ಯಾವುದೋ ಒಂದು ಆಸೆಗೆ, ಯಾವ ಒಬ್ಬ ಜಾತಿಗೆ, ಯಾವನೊಬ್ಬ ದೇಶದ್ರೋಹಿಗೆ, ಯಾವನೊಬ್ಬ ಜಾತಿವಾದಿಗೆ ನಿಮ್ಮ ಅಮೂಲ್ಯವಾದಂಥ ಮತವನ್ನ ನೀವು ದಯಮಾಡಿ ಮಾರ್ಕೊಳ್ಬೇಡಿ. ಮತದಾರ ಬಂಧುಗಳೇ, ಯೋಚನೆ ಮಾಡಿ. ನಾವು ಎಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಯಾವ ಸರ್ಕಾರಿ ಕಚೇರಿಗಳು ಯಾರ ಕಪಿಮುಷ್ಟಿಗಳಲ್ಲಿದೆ? ಸರ್ಕಾರಿ ಶಾಲೆಗಳು ಯಾರ ಕಪಿಮುಷ್ಟಿಗಳಿವೆ? ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಚೇರಿಗಳು, ಸರ್ಕಾರ ಕಟ್ಟಡಗಳು ಇವತ್ತು ಏಳ ತೀರದು ಆ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಖಾಸಗಿ ಶಿಕ್ಷಣ ಸಂಸ್ಥೆ ಯಾರ ಕೈಗೊಂಬೆಯಾಗಿದೆ? ಖಾಸಗಿ ವೈದ್ಯಕೀಯ ಆಸ್ಪತ್ರೆಗಳು ಯಾರ ಕೈಗೊಂಬೆಯಾಗಿದೆ? ಸರ್ಕಾರ ಯಾರ ಕಪಿಮುಷ್ಟಿಯಲ್ಲಿದೆ? ಒಮ್ಮೆ ಅವಲೋಕಿಸಿ ಮತದಾರ ಬಂಧುಗಳೇ, ನಿಮ್ಮ ಮತವನ್ನ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಈ ನಾಡಿನ ಉಳಿವಿಗಾಗಿ, ಈ ದೇಶದ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಉತ್ತಮ ಪ್ರಜೆಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಈ ಪವಿತ್ರವಾದಂಥ ದಿನವನ್ನ ಮಲೆ ಮಹದೇಶ್ವರನನ್ನ ನೆನೆಸ್ತಾ, ಮಂಜುನಾಥನನ್ನ ನೆನೆಸ್ತಾ, ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರನ್ನ ನೆನೆಸ್ತಾ ಉತ್ತಮವಾದಂಥ ಪ್ರಜೆಗಳನ್ನ ಆಯ್ಕೆ ಮಾಡಿ ಅಂತ ಹೇಳ್ತಾ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಕನ್ನಡ ನಾಡಿನ ಮತದಾರ ಬಂಧುಗಳಿಗೆ ಹೃದಯಪೂರ್ವ ನಮನಗಳು ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಒಂದ್ಸರಿ ನೆನೆಸ್ಕೊಳ್ಳಿ, ಚಾಮುಂಡೇಶ್ವರಿನ ಒಂದ್ಸಲ ನೆನೆಸ್ಕೊಳ್ಳಿ, ಧೀಮಂತ ನಾಯಕರನ್ನ ನೆನೆಸ್ಕೊಳ್ಳಿ, ಬಂಗಾರಪ್ಪನವ್ರ ನೆನೆಸ್ಕೊಳ್ಳಿ. ಉತ್ತಮವಾದಂತ ಪ್ರಜೆಗಳನ್ನ ನಿಮ್ಮ ಅಮೂಲ್ಯವಾದಂತ ಮತ ನೀಡುವುದರ ಮೂಲಕ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದ.